ಇವ ಯಾರಿಗೆ ತೊಗೊಂಡವು ಇನ್ನ ಬಳಿ ತಗೋಬೇಕು, ಚಿನ್ನಿ ಬಳಿ ತಗೋಬೇಕು, ಚಿನ್ನಿ ಚಿನ್ನಿ ಬಳಿ ತಗೋದೈತಿ ಫಸ್ಟ್. ಹ್ಮ್ ಇದು ಚಂದ ಐತಿ, ಯಾಕೆ ಕರಿ ಬಳಿ ಮಸ್ತ್ ಐತಿ. ಚಿನ್ನಿಗೆ ಚಿನ್ನಿಗೆ ಈಗ ದರ್ಶನ ಆಟೋ ಆತು ದೇವ್ರದ, ಆ ದರ್ಶನ ಆಟೋ ಮುಗ್ಸ್ಕೊಂಡ್ ಬಂದವು. ಇನ್ನ ನಾವು ಹೋಗಂತವು ಒಂದ್ ಸ್ವಲ್ಪ ಏನು ಜಾತ್ರೆ ಮಾಡಾಕ. ಜಾತ್ರೆ ನಾವು ಸಣ್ಣ ಇದ್ದಾಗೆಲ್ಲ ಮಾಡ್ತಿದ್ವು, ಅದು ಬೇರೆ, ಈ ಸಲ ಮಾಡೋದು ಬೇರೆ ಐತಿ ಜಾತ್ರೆ. ಈಗ ಈಗೆಲ್ಲ ಮದುವೆ ಮಕ್ಕಳು ಆಗೈತಿ, ಅದಕ್ಕೆ ಏನು ಅವ್ರಿಗೆ ತಗೋದೈತಿ. ಗಿರಿಗಿಂಚಿ ಬಳಿ ಅನ್ಕೋತ ಅವೆಲ್ಲ ಐತಿ. ಈಗ ಅವನ್ ತೊಗೊಂಬರಾಕ ಹೋತವು. ಆಮೇಲೆ ದೇವ್ರಿಗಟ್ಟ ಭಂಡಾರ ತಗೋಬೇಕು, ಅಲ್ಲಿ ಭಂಡಾರ ಕೊಡ್ಬೇಕು. ಇನ್ನ ಬ ಏನೇನು ಏನೇನು ಐತಿ ನೋಡ್ರಿ, ಏನೇನು ತಗೋದೈತಿ. ಅವ ಅಭಿ ಅಟ್ಟು ಎಲ್ಲಿ ಹೋದೆ ಅಂಬಲ್ಲ ಹೋಗೇ ಬಿಟ್ಟವ. ಅಲ್ಲಿ ನಿಂತ ಬಾ ಅಂದ್ರ ಬರ್ಲಿಲ್ಲ. ನಾವ್ ಆಟ ಇಬ್ಬರು ಜಾತ್ರೆ ಮಾಡ್ಕೊಂಡ್ ಬರಾಕ ಹೋತವು. ಬಿಸಿಲಾಟ ಫುಲ್ ಐತಿ. ಯಾಕಡೆ ಹೋಗೋಣ?
ಇತ್ತನೇ ಇಲ್ಲ.
ಇತ್ತ ನೋಡಿ. ಈ ನಮ್ಮ ಹುಡುಗರ ಈ ಜಾತ್ರೆ ಮಾಡ್ತಾವ, ಅವ ವಿಡಿಯೋ ಮಾಡಾಕತ್ರು. ಮತ್ತೀಗ ಇವ್ರು ಏನೇನ್ ತಗೋತಾರ ನೋಡ್ನು. ಇವ ಮೊಬೈಲ್ ತಗೋತಾನಂತ, ಯಾವ ಮೊಬೈಲ್ ನೋಡ್ನು, ಯಾವ್ ತಗೋ ಅವ ಈಗ ತಗೊಂಡ್ ನೋಡ್ನು, ಯಾ ತಗೋತಾನ ಅದನ್ನ ಓಪನಿಂಗ್ ಮಾಡಾಕ ಹೇಳ ನೋಡು, ಏನ್ ಮಾಡ್ತಾರೋ ತೋರೋ ನೋಡೋ, ನೋಡೇ ಬಿಡ್ನು.
ಐಫೋನ್ ಸಿಕ್ಸ್ಟೀನ್.
ಯಾ ತಗೋತಿ ಬಾರೋ, ಎಲ್ಲಿ ತಗೋತೀನೋ, ಯಾ ಅಂಗಡಿ ನೋಡು.
ಹಾ
ಫೋನ್ ಐತೆ ಸಣ್ಣ
ಹಾ ನೋಡು.
ಅಂಕಲ್ ರೀ, ಆ ಫೋನ್ ಇರ್ತಾರಲ್ಲ ಇಲ್ಲಿ ಹಾಕೋ ಅಂಕಲ್, ಅದನ್ನ ತೆಗೆದು
ಇದೇನು ಜಾದೂಗರ್ ಅಂತೆ.
ಕಿಸ್
ಅಂಕಲ್ ರೀ, ಅದನ್ನೊಂದು ಫೋನ್ ತೆಗೆದು ತೋರ್ಸ್ರಿ.
ಈಗ ಭಾಳ ಕೆಟ್ಟ ಫೋನ್ ತಗೋಕತ್ತವು ಏನು ಇವು ತೋರು.
ಎರಡು ರೂಪಾಯಿ ಐಫೋನ್ ರೀ.
I iPhone iPhone charger ಇಲ್ಲ.
ಐಫೋನ್ ಚಾರ್ಜರ್ ಇಲ್ರಿ, ಚಾರ್ಜರ್ ನಾವು ಮಾಡುದು. ಹಂಗ ಕೊಡ್ರಿ ನೋಡ್ಕೊಡ್ರಿ.
ದುಮ್ಚಾಲೆ ಹನುಮಾನ್.
ಸಲ್ ಹಾಕೊಂಡಿದ್ರಿ.
ನೋಡ್ರಿ ಎಂತ ತಂದನು ನೋಡ್ರಿ, ಬಟನ್ ಟನ್ ಟನ್
ಹಾ ಚಾಲೋ ಮಾಲ ಚಾಲೋ ಇಲ್ಲ ಅದ.
ಚಾಲೂ ಇಲ್ರಿ ಅದು.
ಹಾ ಹಾ
ಈಗ ಮನಿ ಹೋಗಿ ಚಾಲೂ ಮಾಡ್ಕೋಬೇಕು.
ಅದು ಚಾರ್ಜಿಂಗ್ ಇಲ್ಲ.
ನಾವ್ ಮಾತಾಡಕಾರ ಸಾಕ್ರಿ,
ಹುಡುಗಿ ಜಡಿ ಇಡ್ ಇಡನ್.
ಹುಡುಗಿಯರ್ ಇಲ್ರಿ, ನಮ್ ದೋಸ್ತರ ಜೋಡಿ ಮಾತಾಡ್ಬೇಕು.
ಚಾಲೋ ಐತೆ ತೋರು,
ನಿಮ್ಮ ಚಾಟಣ
ಚಾಲೋ ಐತೆ ತಗೋಲ, ಚಾಲೋ ಐತೆ ತಗೋದಪ್ಪ. ಇಟ್ಟ ಅಂಗಡಿ ಅದಾವು, ಇಟ್ಟ ಅಂಗಡಿಯಾಗ ನಾ ತಗೋಬಾರ್ದು. ಎರಡ್ ಗಿರ್ಗಿಂಚಿ ಮತ್ತೇನ ಒಂದ್ ಆ ಇಟ್ಟ ಅಂಗಡಿ ಅದಾವು, ನಾ ತಗೋಾರ ಎರಡ್ ಗಿರ್ಗಿಂಚಿ ಒಂದ್ ಸಣ್ಣ ಬಳಿ ಇಷ್ಟ.
ಅಲ್ಲಿಂದ ಹಿಡಿದು ಇಲ್ಲೇ ಮಾಡ ತಳಗಿನ ಮಾಡ ನೋಡ್ಕೊಂಡ ಬಂದು ಕರೆ. ಹತ್ತು ರೂಪಾಯಿ ಹತ್ತು ರೂಪಾಯಿ ಬೇಕಾದ ನಾವು ಬರ್ರ.
ಅವ್ ಇವು ಬೆನ್ನ ಇದು ನಮ್ಮಿಂದ ಇವು ಇವು ಮಾಡತ್ತಾವು ಜೊತೆಗೆ. ನಾವ್ ನಾವ್ ಫಸ್ಟ್ ಒಂದ್ ರೌಂಡ್ ಹೋಗಿ ಬರ್ತೇವ್. ಏನೇನ್ ಅಂಗಡಿ ಅದಾವ ಎಲ್ಲಾ ನೋಡಿ ಬರ್ತೇವ್. ಎಲ್ಲಾ ಅಂಗಡಿಯಾಗ ಸೇಮ್ ಎಲ್ಲ ಐಟಮ್ ಕರೆ. ಫಸ್ಟ್ ಒಂದ್ಸಲ ಹೋಗಿ ನೋಡಿ ಬರ್ತೇವ. ಆಮೇಲೆ ಆ ಕಡೆಯಿಂದ ಬರುವ ಅನ್ಬೇಕಾರ ಆ, ಏನ ಯಾ ಸಾಮಾನ್ ಎಲ್ಲ ಏನ್ ಬೇಕು ಒಂದೊಂದ್ ಬೇಕಾದ್ರೆ ನಿಂತ್ ನೋಡ್ಕೊಂಡ್ ಆರಾಮ್ಸೆ ಬರಾಬರ್ ಐತಿ.
ಸಾಮಾನ್ಯಗಳ ರೊಕ್ಕ ಕಡಿಮೆ ಮಾತ್ರ ತೊಗೊಂಬರೋ, ರೊಕ್ಕ ಕಡಿಮೆ ಬರ್ಲಿಕ್ಕಂದ್ರ ಬಿಟ್ಟು ಬರೋ.
ಅಂತಾದ್ ಏನ್ ದೊಡ್ಡದ್ ನಾವ್ ತಗೋ ಆತಿಲ್ಲ, ಒಂದ್ ಸ್ವಲ್ಪ ತಗೋ ಆತವು. ಎರಡ ಗಿರ್ಗಿಂಚಿ ಒಂದ್ ಸಣ್ಣ ಬಳಿ ಅಟ್ಟಕ್ಕೆ ಇಟ್ ದೊಡ್ಡ ಅಂಗಡಿ ಎಲ್ಲ ಇಟ್ಟು ಜಾತ್ರೆ ಎಲ್ಲ ಹೋಗಿ ಸುತ್ತಾಡತ್ತಾವ ನಾವ್ ಈಗ.
ಹ್ಮ್ ಇವು ಆದ್ರ ಅವಕ್ಕ ಹೆಂಗ ಆಕೈತಿ, ಕೈಯಾಗ ಹಿಡ್ಕೊಳಕ್ ಆಕೈತಿ ದೊಡ್ಡ ಆದ್ರ. ಇವು ಒಡೆದು ಏನಾರ ಆಗೋಲ್ಲ, ಏನೂ ಆಗೋಲ್ಲ. ಯಾರು ತೊಗೊಂಬಿಡ್ನ?
ತೋಲ.
ಕಲರ್ ಎಲ್ಲ ಸೇಮ್ ಅದಾವು.
ಈ ನಮ್ಮ ನಮ್ಮ ಹುಡುಗಿಲ್ರಿ, ನಮ್ಮ ದೋಸ್ತ್ ಕೊಡತಾನಂತೆ.
ಗಂಟಿನೇ ಗಂಟೆ ಏನಾಳ ಯಾರು ತಗೋನು?
ಎಟ್ ಎರಡು ಮಂದಿ ಇದಾರ, ಇಬ್ರು ಇದಾರೆ, ಇಬ್ರ.
ಇಬ್ರಲ್ಲ, ಇಬ್ರ.
ಹ್ಮ್.
ಒಂದ್ ನನ್ ಮಗಗ ಪಿಂಕ್ ಅಂದ, ಇದ ನಮ್ಮ ಚಿನ್ನಿಗೆ.
ಒಂದ ಇನ್ನೊಂದ್.
ಎರಡ್ದಾವ, ಎರಡ್ ತಗೋ ಬರೈತಿ. ಇವ ಎರಡು ತಗೊಂಡವು. ಇನ್ನ ಬಳಿ ತಗೋಬೇಕು, ಚಿನ್ನಿ ಬಳಿ ತಗೋಬೇಕು. ಚಿನ್ನಿ ಚಿನ್ನಿ ಬಳಿ ತಗೋದೈತಿ ಫಸ್ಟ್. ನೋಡ್ ನಾವು ಇದ್ದಾವ ಅಲ್ಲ ಚಿನ್ನಿ ಬಳಿ.
నేను తీసిస్తాను.
ಈ ಒಟ್ಟು ಇವ ತಗೊಂಡನು. ಇವ ಇಬ್ಬರಿಗೂ ಬೇಕು ಗಿರ್ಗಿಂಚಿ.
నువ్వు ఏం ఆడతారు నేను ఇస్తా బరోబర్. నువ్వు యాడ పెట్టినా నీకు ఏవో సిక్తో సిక్తో నీకు నాకంత చూడు మీద కనతాయి లేదు నీకు సిక్తే సిక్తో
ಈಗ ಬಳಿ ತಗೋಬೇಕು. ಹ್ಮ್ ಯಾವ ತಗೋಣ? ಇವು ಚಂದ ನೋಡು, ಇವು ನೋಡು, ಕರು ಬಿಳಿ ಮಸ್ತ್ ಅಲ್ಲ. ಇಲ್ಲಿ ಬರ್ತಾರ ಹುಡುಗ ಕೂಸಿ ಈಗ ಎರಡು ತಿಂಗಳ ಕೂಸಿ.
అరవై కిసేసుకో.
ಸಣ್ಣ ಬರ್ತಾವ. ಇಲ್ಲಿಡ್ಕ ಎದಿರ್ತಾವ.
ಇವು ಇವು ಬರ್ತಲ್ಲ ಎರಡು ತಿಂಗಳದ ಇದಕ್ಕೆ ಅಲ್ಲನ?
ఏం లావణ ఏమది పెట్టదు కిస గానతో
ಇಷ್ಟ ಚೆನ್ನಾಗೈತೆ.
ಹ್ಮ್.
చూడు మీద
ಹ್ಮ್ ಇದು ಚೆನ್ನಾಗೈತೆ. ಯಾಕೆ ಕರಿ ಬಿಳಿ ಮಸ್ತ್ ಐತಿ. ಚಿನ್ನಿಗೆ ಚಿನ್ನಿಗೆ
కెంప కెంప కిసుకో
ಇವೆರಡ ಅವ್ರು ಒಂದೊಂದ. ಮತ್ತೆ ಇದ ನಮ್ಮ ಚಿನ್ನಿಗೆ ಬಳಿ. ಇಟ ಶಾಪಿಂಗ್ ಐತಿ ನಮ್ದೀಗ.
ఏం దిగనన్నట్టు ఏమో లేదు.
ಇವು ಮೂರು ಶಾಪಿಂಗ್ ಮಾಡಾಕ ನಾವು ಇಡೀ ಎಲ್ಲ ಮೂಡ್ ಆತವು.
ఏం నిన్నే వేసుకోమని నేను.
ಹುಡುಗರ್ಗೆ ಆಟೋ ಆತು. ಆಮೇಲೆ ಪಳಾರ ತಗೊಂಡು ಇದ ತಗೋಕಬೇಕು ಅದ ಫಿಕ್ಸ್. ಈಗ ದೇವ್ರಿಗೆ ಆಟ ಭಂಡಾರ ತಗೋೈತಿ ಅಲ್ಲಿ ಕೊಡಾಕ. ಆಮೇಲೆ ಮನಿಗೆ ಆಟ ಒಂದ್ ಸ್ವಲ್ಪ ಕುಂಕುಮ ತಗೋೈತಿ, ಮತ್ತೆ ಭಂಡಾರ ತಗೋೈತಿ. ಇಟ್ ತಗೊಂಡ್ರೆ ನಮ್ಮ ಜಾತ್ರೆ ನಮ್ಮ ಮುಗೋ ಹೋತ್. ಇದ ಶಾಪಿಂಗ್ ನಮ್ಮದು. ಇದನ್ ಬಿಟ್ರೆ ಶಾಪಿಂಗ್ ಐತಿ ನಮ್ಮದು. ನಾವೇನ್ ತಗೋದೇ ಇಲ್ಲ, ನಮ್ಗೇನ್ ತಗೋದು ರೀಸನ್ ಇಲ್ಲ ಈಗ ಏನು. ಇದೇ ಶಾಪಿಂಗ.
ಹೋಗಿಲ್ ಬಿಡ್ರಿ, ಜಾತ್ರೆ ಐತಿ.
ಇದ ದೇವ್ರಿಗೆ ಈಗ ಕೊಡಾಕ. ಇದು ಕುಂಕುಮ ನಮ್ಮ ಮನಿಗೆ.
ಮೊದ್ಲ ಅವೆಲ್ಲ ಮೋತಿದಾಗ ಆತೈತಿ ಹೊಡ್ಯಾಕ.
ಜಾತ್ರೆ ಮಮ್ಮ ಇದೆ.
<laughs> ಜಾತ್ರೆ ಜಾತ್ರೆ ಹಚ್ಬೇಕು, ಭಂಡಾರ
ಹಾ, ಭಂಡಾರ ಹಚ್ಚಿರ.
ನಂದು ವಿಡಿಯೋ ಹಾಕ್ಬೇಡ ಗಪ್ಪು, ಮೊದ್ಲ ಬೇತಾರು.
ಒಳಗ್ ಮುಳುಗ್ಬೇಕ್ ನೀ, ಭಂಡಾರ ಒಳಗ್ ಮುಳುಗ್ಬೇಕ್ ನೀ. ಹೆಂಗ್ ನೀ ಎಲ್ಲ ಗುಡ್ರ ಜಾತ್ರೆ ಮಾಡಾಕ್ ಬಂದಿ?
ಹಂಗೆ ಹೊಲಸ್ ಮಾಡಿದಪ್ಪು.
ಹಂಗ ಅಂದಿರ ಹಂಗ ನೋಡುವ ಹಂಗೆ ಅಲ್ಲ ಮುಕ್ಳ್ಯಾಸಕ್ಕೆ ಹಸ್ತನ.
ಭಂಡಾರ ಹಚ್ಚಿರ್ ಹೊಡ್ಸ್ಕೋಬೇಡ ತಮ್ಮ, ಭಂಡಾರ ಹಚ್ಚಿ.
ನಾ ಹಂಗ ಹಂಗ ನೋಡ್ಪದ.
ಇರ್ಲಿ ಇಲ್ಲ.
ನಾವ್ ಹಂಗ ನೋಡಪ್ಪ, ಜೋರ್ ಜಾತ್ರೆ ಪಾದ. ಮತ್ ಭಂಡಾರ ಹಚ್ಚದ ಮತ್ತೆ ಹೆಂಗ್ ಮಾಡುದು?
ಇದ ದೇವ್ರಿಗೆ ಭಂಡಾರ ಮತ್ತ ಅದ ಮನಿಗೆ ಎರಡು ಕುಂಕುಮ ತಗೊಂಡನು ದೇವ್ರಿಗೆ. ಬ ಇದ ಕುಂಕುಮ ಮತ್ತೆ ಇದು ಭಂಡಾರ ಮನಿಗೆ. ಆದ ಭಂಡಾರ ಈಗ ದೇವ್ರಿಗೆ ಕೊಡಾಕ ನಂಗ ತಗೊಂಡನು.
ಈ ಭಂಡಾರ ಆಡಾಕ.
ಇದು ಈ ಭಂಡಾರ ಇವಂಗ ಆಡಾಕ ತಗೊಂಡನು.
ಹಿಂಗ ಹಚ್ಚಿದ ಹಿಂಗ್ ಬರ್ಸ್ವಾನಿ.
ಹಿಂಗ್ ಹಚ್ಚಾನು, ಹಿಂಗ ಇವ್ ಹೊರ್ಸ್ಕೊಂಡಾನು. ಇದ ಕೆಲಸ ಎಲ್ಲ ಮುಗ್ದಾವೆ.